ಫುಲ್ಲ ಫುಲ್ಲ ಫುಲ್ಲ, ಕೆಳಗಿಂದ ಇಲ್ಲ ಮ್ಯಾಲಿಂದ ಇಲ್ಲ, ಕೆಳಗಿಂದ ಇಲ್ಲ ಮ್ಯಾಲಿಂದ ಇಲ್ಲ, ಬರಬರ್ಕಂತು ಮೊದಲೇ ಇಲ್ಲ. ಐತಿಲ್ಲ ನಡ್ಕಿಂದ ಬೆಲ್ಟ್.
ಭಾಳ ದೊಡ್ಡದೈತಿ.
ಯಾಕಂದ್ರೆ ಹೊಟ್ಟೆನೆ ಇಂಥದೈತಿ, ಮತ್ತೆ ಪಿಚಿಕ್ ಬಿತ್ತಂದ್ರ ಬೆಲ್ಟ್ ಅದ್ರ ಕೇಳಕತ್ತೀನಿ.
ಅದು ಭಾಳ ದಪ್ಪ ಐತಿ, ಅದು ಭಾಳ ದಪ್ಪ ಐತಿ.
ಎಲ್ಲಿ ನೋಡಿದ್ರಲ್ಲಿ ಹೊಸ ಪುಲ್ಲ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹೊಸ ಪುಲ್ಲ ಪುಲ್ಲ ಪುಲ್ಲ.
ಸತ್ತಾರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ.
ಆಯ್ತು ಮಗ.
ಸತ್ತಾರ ಸಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉಲ್ಲ ತಾಯಿ. ಸತ್ತಾರ ತಾಯಿ ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ.
ತಡಿ ತಡಿ ಹವದಾಗ ಗಿಂಡಿ ಗಿಂಡಿ ಚಂದರ ಕಾಲು ಬಾಳ ಸಣ್ಣ, ಅರೆಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೈನೋ ಟೆನ್ಷನ್ನ. ತಡಿ ತಡಿ ಹವದಾಗ ಕಿಂಡಿ ಗಿಂಡಿ ಚಂದರ ಕಾಲು ಬಾಳ ಸಣ್ಣ, ಅರೆಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೈನೋ ಟೆನ್ಷನ್ನ. ಯಾವಸ ಮಗ ತನ್ನಿಂದ ಹೊರಪ ನೀ ಯಾವಸ ನನ್ನ ಪಾಳೆ ಹೋದ ನಿನ್ನ ಪಾಳೆಗೆ
ಈಗ ನಿಂದೈತಿ ಎಬಸ್ ಈಗ ಆಗಲ್ಲ.
ಆತ. ಈಗ ನಾ ಎಬ್ಸ್ಬೇಕಲ್ಲ, ನೀ ನಿನ್ನ ಜಿಗದಿರ್ಬೇಕು ನಿನ್ನ ಹೊರಪ ಹಂಗೆ ಎಬ್ಸ್ತೀನಿ ಈಗ.
ಎಬಸ ನೋಡೋಣ ಎಬಸ.
ಗುಡಿ ಮೇಲೆ ಗೋಪುರ ಬೆಳದಂಗ, ಎದಿ ಕುಣದಂಗ, ನೆನಪಾಗತೈತಿ. ಗೊತ್ತಿಲ್ಲದ ಊರಿಗೆ ಹೋಗತೀನಿ ನಾಡಿಗೆ, ಯಾರಿಗೂ ಯಾರಿಲ್ಲ ಪ್ರೀತಿಸಲಾಗಿ ಸಿಗಲ್ಲ, ಯಾರಿಗೂ ಯಾರಿಲ್ಲ ಪ್ರೀತಿಸಲಾಗಿ ಸಿಗಲ್ಲ.
ಹೌದಾ? ಕರಡಕ್ಕೆ ಮೆಸೇಜ್ ಮಾಡಿದೆ, ನನಗ ಮೋಸ ಮಾಡಿದೆ. ಕರಡಕ್ಕೆ ಮೆಸೇಜ್ ಮಾಡಿದೆ, ನನಗ ಮೋಸ ಮಾಡಿದೆ. ಮೋಸ ಮಾಡಿದ್ಯಾಕ ನನ್ನ ಮರತಿಯಾಕ, ಗೊತ್ತಿಲ್ಲದ ಊರಿಗೆ ಅಗ್ನಿ ಅಂದ ನಾಳೆಗೆ ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದಾವ ಸಿಗ್ಲಿಲ್ಲ, ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದಾವ ಸಿಗ್ಲಿಲ್ಲ. ಹೌದ್ರ ಬಿಡಾಕ ನಾ ಇನ್ನ ಕಟ್ಟಕಿನ ಯಾರ ಒಂದ್ ಆಗ್ಬೇಕು ಇವತ್ತ.
ಕಟ್ಟಿದ್ ಬಿಡು.
ತಡಿ, ಅವನು ಹೊಟ್ಟೆ ಕರ್ಬೇಕು ಒಂದು, ಇಲ್ಲ ಅವನು ಮೈ ಕರ್ಬೇಕು ಒಂದು.
ನನ್ನ ಹೊಟ್ಟೆ ಇರ್ಬೇಕು ಅಂತ, ನಾನು ನಿನ್ನ ಡಬಲ್ ಡಕ್ಕರ್ ಇರ್ಬೇಕು ಅಂದೆ.
ಅಂತ ಯಾರ್ದು?
ಬಾ ನೋಡೋಣ.
ಹೌದಾ ದೋಸ್ತ?
ಅಡಿ
ಅಲ್ಲ, ಯಾರ ಒಂದ್ ಅಲ್ಲ ಮಗನ ಕೇಳ.
ಅಡಿ ಅಡಿಯ.
ತಿಂಡಿ ನಿಂದ್ರಾಗಿರ್ಬೇಕು, ಇಲ್ಲ ನಂಗರಾಗಿರ್ಬೇಕು. ಟಮಾಟಿ ಕೆಂಪ ಕೆಂಪ ಮಾವ ಹೊಡಿಬಾರ ಒಂದು ಕೆಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಡಿಬಾರ ಒಂದು ಪಂಪ. ಯಾವ ಬಸವಣ್ಣೆ, ಏ ಯಾವ ಡುಮ್ಮ, ಕೆಲಸ ಆಟ ನಿಂದು.
ಎಬಸ
ನೀ ಯಾರ ಯಾವ ಊರ, ನೀ ಯಾರ ಊರ, ಸಿಕ್ಕಿಲ್ಲ ಹುಡುಗಿ ನಿನಗ ದೂರ, ನೀ ಯಾಕ ಬಂದಿ ನಮ್ಮ ಊರಗ, ಇದೇ ಹಾಡ ಮಂದ್ಯಾಗ, ನೀ ಯಾಕ ಬಂದಿ ನಮ್ಮ ಊರಗ, ಇದೇ ಹಾಡ.
ಮಾಲಕರ ಈಗ ಬಂದಿಲ್ರಿ, ನಮ್ದು ಈಗ ಎದ್ದೆತ್ತು ಹೊರಪು ಈ ಕಾಟ ಮಕ್ಕೋ ತಮ್ದು ನಾ ಇನ್ನ ಜಾಡ್ಸಕಿನ. ಮೇರಾ ಸಪನೋं का हो राज, मेरा दिल का हो राजकुमार, मैं उसकी दीवाना बनूंगी, उसके आने लगा मुझको प्यार, कर दिया उसका मैं अब इंतजार, ये दो ही तुझको बता। ए डुमा, ना मैं साका हंटे नयम में करिब्याಡ ನಿನ್ನ ಕೆಮ್ಮೆ, ನಾ ಮೈ ಸಾಕ ಹೊಂಟೆ ನಯಮ್ಮೆ ಕರಿಬ್ಯಾಡ ನಿನ್ನ ಕೆಮ್ಮೆ, ಬಿಡೋದೆಲ್ಲ ನಮ್ಮಮ್ಮೆ ಕೊಡಬ್ಯಾಡ ನೀತು, ಬಿಡೋದೆಲ್ಲ ನಮ್ಮಮ್ಮೆ ಕೊಡಬ್ಯಾಡ ನೀತುಮ್ಮೆ. ಮಮ್ಮ ಮಮ್ಮ ಓರ ನನ್ನ ಹೆಣ ಎತ್ಲಿ ಮೊನ್ನೆ ಕಮನ್ಯಾಗ ಕಳಸಿದಿ ಗುಮ್ಮೆ, ಅಟ ಸಾವನಕಿ ಅಟ ಸಾವನಕಿ ಗಗ ಬಗಲ ಕುಂದ್ರ ಬೈಲ್,
ಎಲ್ಲಿ ಹೋಗುತ್ತ ನೋಡೋದು ಇಲ್ಲ, ಜಾಗನ ಅಂತ ನೋಡೈತದು.
ಇಲ್ ಬಾ ಕುಂದ್ರ ಬಾ, ನಿನ್ ಯಾಕ ಬಾಳ ಬಾ ಕುಂದ್ರ ಬೈಲ್.
ನಾನ ಕುಂದ್ರಸ್ಕೊತೀನಿ ತಡಿ, ಸಮಾಧಾನ ಮಾಡ.
ಗುಮ್ರ ಗುಮ್ರ ಸಂದಾಗ ಹಾಕಿ ಗುಮ್ರ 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 ಸಂದಾಗ ಹಾಕಿ ಗುಮ್ರ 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 ಸಂದಾಗ ಹಾಕಿ ಗುಮ್ರ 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 ಸಂದಾಗ ಹಾಕಿ ಗುಮ್ರ. ಆತಪ್ಪ ಮಾತೀಗ ಬಂದ್ ಆಯ್ತು ನೋಡಿ. ಮಾಲಕ್ ಯಾಕ ರೊಚ್ಚಿಗೆದ್ದಾನ? ಯಾವ ನೀನು ನೋಡಿ ಎಮ್ಮೆಗಿನ್ರಿ ಯಾ ನನ್ನ ಬಂದ ಟಿಕ್ಕಿ ಹೊಡೆದ್ನ ಅಂತಿನ್ನ.
ಹ,
ಲೇ ನಿನಗೆ ಕಣ್ಣಗಿನ ಕಾಣ್ತಾವ? ಕಣ್ಣನ್ನ ಮ್ಯಾಗ ಬಂದ ಬಾಯಿ ಮೇಲೆ ಬಡಿಸ್ಕೊಂಡೆ ಮಗನ.
ಏ ಕಣ್ಣ ನೆತ್ತಿ ಮ್ಯಾಲಿಲ್ಲ, ಇಲ್ಲೇ ಅದಾವ ಕಣ್ಣ, ಅಯ್ಯೋ ಹೋಗ್ತಾವ.
ಅಲ್ಲ, ನೀವು ಇದೇ ಒಂದ್ ತಾಸಿಂದ ನಮ್ಮ ಮನೆ ಬಂದಿದ್ರಲ್ಲ ನೀವು?
ಅಲ್ಲ ಏನ್ ಹೇಳ್ತಾರ್ರಿ, ನಮಾಜ್ ಮಾಡಿದಲ್ಲಿ ಅವನವ್ರ ಮಸೂತಿ ಬಂದ್ ಕೊಳ್ಳಾಗ್ ಬಿದ್ದ, ನಮಾಜಕ್ ಹೋಗೇ ಇಲ್ಲ, ಮಸೂತಿ ಬಂದ ಕೊಳ್ಳಾಗ್ ಬಿದ್ದೈತಿ. ಮೈಗೆ ಮೈಗೆ ಟಚ್ಚಿ ಆ ಆ ಅನ್ಕೊಂಡ್ಬಿಟ್ಟೈತ್ರಿ. ಹೋ, ಅಡ್ಗೆ ಮನೆ ಕೊಟ್ಟವ್ರ ಮಗಳೇನ್ರಿ ನೀವು?
ಹೌದು, ಈಗ ಒಂದ್ ತಾಸಿನಿಂದ ನಮ್ಮಪ್ಪ ನಿಮಗ ಬಂದು ನೀವು ನಮ್ಮ ಮನೆ ಬಂದಿದ್ರಿ, ಹೌದಿಲ್ಲ?
ನಿಮ್ಮಪ್ಪ ಹೊರ ಹೋಗ್ಯಾನ ಅಂತ ಹೇಳಿದ್ದೆಲ್ಲ ನೀನು ತಾನೇ?
ಹೌದು ಹೌದು ಹೌದು. ಮಾಮ ಮಾಮ, ನಮ್ಮಪ್ಪನಿಗ ಭೇಟಿ ಆಗೇ ನೀನು.
ಹೇಳ. ಪೆಟ್ಟಿನೂ ಆದ, ಮನಿ ಬಾಡಿಗೆನೂ ಕೊಟ್ಟ, ಅದ್ರ ಮ್ಯಾಲ ನಿನಗೂ ಒಂದ ಕೊಟ್ಟ ನೋಡ. ಏ ಯಾಕೆ ಹೋಗ್ತಿ?
ನೋಡಿ ಹೊಳ ಎತ್ಲಿ, ಏನು ಕೊಟ್ಟಾನೋ ಏನು ಕೊಟ್ಟಾನೋ.
ಏ ಏನ್ ಕೊಡ್ತಾನ ಹಂಗ್ಯಾಕ್ ತಪ್ಪು ತಿಳ್ಕೊತಿ? ನಿಮ್ಮ ಮನಿ ಕಿಟಕಿ ಅರ್ಬಿ ಕಟ್ಟಂತ ಹೇಳ್ಯಾನ,
ಓ ಹಿಂಗ,
ಮತ್ತೇನ್ ತಿಳ್ಕೊಂತಿದಿ?
ಮತ್ತೇನಂದನ?
ನಾಯೇನ ನಿಮ್ದ ನೋಡ್ಬಾರ್ದಂತ, ಅದಕ್ಕ ನಿಮ್ಮಪ್ಪ ಅಡಿಗೆ ಮನಿ ಕಿಟಕಿಗೆ ಮುಚ್ಚಂತ ಹೇಳ್ಯಾನ್ರಿ.
ಹ್ಮ್ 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 ಹೇ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದಿ, ಏನು ಮುಚ್ಚೋಳೋದು ಡುಮ್ಮ, ಏನು ಮುಚ್ಚೋಳದು?
ಜಂಗಲ್ ಸೆ ಆ ಗಯಾ ಬಡಿ ಪತಾ ನಹೀ ಕ್ಯಾ?
ಕೇಳ, ನೆಟ್ಟ ಕನ್ನಡದ ಮಾತಾಡ್ತೀವಿ ಉಳ್ಕೋತಿ, ಇಲ್ಲಿ ಹೊಟ್ಟೆ ಹೊಡೆದ ಕಳಿಸ್ತೀನಿ ಮತ್ ನಾನು.
ಏ ನೋಡ ಬಿಡೋಣ ಬಾ.
ಏನು ಮುಚ್ಕೊಳ್ಳೋದು?
ಅಲ್ರಿ
ಏನ್ರಿ ಮೊದಲು ಯಾಕಂದ್ರೆ ಹಂಗ್ಯಾಕ್ ಮಾಡಕತ್ತೇನಿ ಹೆಣ ಎತ್ತಿ?
ಅಲ್ರಿ,
ಹಾ, ಸೀದಾ ನಿಂದ್ರ, ಸೀದಾ ನಿಂದ್ರ. ನಿನ್ ಹೊಟ್ಟೆ ನೋಡ ನಂಗೆ ನಿದ್ದೆ ಬರಕತ್ ನನಗ.
ನಿದ್ದೆಲ್ಲ ಮಿಕ್ಕೈತಿ ಕಡೆ ಸಮಾಧಾನ ಮಾಡ.
ಗಾಬಾಗೈತಿ ಇಲ್ಲೇ. ಇವನು ಹೊಟ್ಟೆ ಮೇಲೆ ನಿದ್ದೆ ಮಾಡ್ಲೆ ನಾಸಕತ್ತ ನನಗ.
ಹಾ,
ಹೋಲ ಬಿಡ್ರಿ. ಅಲ್ರಿ, ನೀವಿಲ್ಲ ಯಾವ ಕೆಲಸಕ್ಕೆ ಬಂದಿರ್ರಿ?
ನಾನು ಬದಾಮಿಯಲ್ಲಿ ಹುಡುಗಿಯರಿ ಹುಡುಗರಿ ಸಾಲಿ ಕಲಿಸ್ತಿದ್ದೆ, ಇಲ್ಲಿ ಬಂದು ಹುಡುಗಿಯರಿಗೆ ಸಾಲಿ ಕಲಿಸ್ಬೇಕಂತ ಮಾಡೇನಿ.
ಹಾ, ಓಹೋ,
ಹಂಗಾರ ಈ ಮುಂದಲಿ ಊರು ಯಾವ್ದ್ರಿ?
ನೀ ಇಲ್ಲೇ ಇರು, ನಾ ಬರ್ತೀನಿ.
ಹತ್ತೇರಿಕೆ ಅವನು ನಿಮ್ಮಪ್ಪನೂ ಅದ ಒಂದ, ನೀನು ಅದನ್ನ ಬೊಗಳಾಕತ್ತೀಯಲ್ಲ, ಇದ್ದದ್ ಹೇಳ.
ಏ, ನೀ ಇಲ್ಲಿರು, ನಾ ಬರ್ತೀನಂತ.
ಛೇ ಛೇ, ಹಂಗಂದ್ರ ಅವನು ನಾ ಬ್ಯಾರನೇ ತಿಳ್ಕೊಂತಿದ್ದು ಬಿಡ್ರಿ.
ನಿನಗ್ ಗೊತ್ತಾಗಿಲ್ಲನ?
ಇಲ್ಲ ಹೇಳ.
ಹೇಳ್ತೀನಿ ಕೇಳ. ನಮ್ಮ ಊರ ಹೆಸರ ನೀ ಇಲ್ಲೇ ಇರು, ನಾ ಬರ್ತೀನಿ ಅಂತ ಹೇಳ್ದೆ ನಾ ನಿನಗ.
ಛೇ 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 ಛೇ, ನಾ ಬ್ಯಾರನ ತಿಳ್ಕೊಂತಿದ್ದು ಬಿಡ್ರಿ ಅವನವನ.
ಬ್ಯಾರೆ ಏನಿಲ್ಲ, ಇದ ಐತ್ ನೋಡು ಊರ ಹೆಸರು.
ಹೌದಾ?
ಹ್ಮ್. ಅಲ್ಲ, ನೀವೇನ್ರ ನಮ್ಮ ಪಾಠ ಗೀಟ ಕಲಿಸ್ತೀರನ ಮತ್ತೆ? ಪಾಠ ನಾ ಎಲ್ಲ.
ನೀವು ಕಲ್ಯಾಕ ಗಟ್ಟ ಅದೀನಂದ್ರ ನಾ ಕಲಸಾಗ ಎತ್ತಿದ ಕೈ ಅದೀನಿ.
ಹಾ, ನಾವಲ್ಲ ಮಾಮ, ನನ್ನ ಕಲಿಯೋ ವಯಸ್ಸೆಲ್ಲ ಮುಗಿದು ಹೋಗೈತಿ. ಏನೆಲ್ಲ ನಾ ಪಾಠ ಕಲೀಲಿ ಎಂತಿನ್ನ?
ಏನ್ ನೀವು ಹೂ ಅಂದ್ರ ಬಾರ ನನ್ನ ಅರಗಿಣಿ.
ಆಲ್ ಬಿಡು ಕಾಕ ತಡಿ, ಯಾಕೆ ನಾ ಚೊಕ್ ಹೇಳ್ತೀನಿ ಇವತ್ತು ಮಾತು ಒಂದು ಬಿಡಂಗಿಲ್ಲ, ಒಟ್ಟು ಚೊಕ್ ಪೇಮೆಂಟ್ ದೊಡ್ಡದಿರುತ್ತೆ ಅದಕ್ಕೆ. ಹೋಗ್ಲಿ ಬಿಡ್ರಿ. ಅಲ್ರಿ ಅಂದಂಗ ನಿಮ್ಮ ಹೆಸರೇನು ಮತ್ತ?
ನನ್ನ ಹೆಸರ ಮಾಸ್ಟರ್ ರಾಮು ಅಂತ. ಹಂಗಾರ ನಿಮ್ಮ ಹೆಸರ ನಿಮ್ಮ ಮದುವೆ ಗಿದ್ವಿ ಆಗೈತೇನ?
ಮದ್ವಿ ಸುದ್ದಿ ಎತ್ತ ಬಿಡು, ಮದ್ವಿ ಸುದ್ದಿ ಎತ್ತ ಬಿಡು.
ಯಾಕ ಏನಾಗೈತಿ?
ನಂದಿನ ಮನೇನ ಓಪನಿಂಗ್ ಆಗಿಲ್ಲ, ಇನ್ನು ಮದುವೆ ಎಲ್ಲಾಗತ್ತ? ಇನ್ನು ನನ್ನ ಹೆಸರು ನನ್ನ ಹೆಸರು ನನ್ನ ಹೆಸರು
ಹಾ, ದಟಕ್ನ ದಟಕ್ನ ಹೇಳ ತ್ರಾಸ ಆಗತೈತಿನ?
ನನಗ ತ್ರಾಸ ಆಗೋಲ್ಲ, ನನ್ನ ಉರುಪ ಹಂಗೈತಿ ಇವತ್ತ.
ಹಾ, ಏನೈತಿ ನೋಡ, ಅತಿ ಜಿಗಿ ಬೇಡ.
ಉರುಪ ನಿನ್ ನೋಡಿ ಲವ್ ಆಗ್ಬಿಟ್ಟತ್ ನಂಗ.
ಮತ್ತ ಸ್ಟೇಜ್ ಹೊರಗೆ ಹೋದಿ ನಾ ಕುಣು ವಯಸ್ಸಿನಾಗ. ಮತ್ತೆ ನೋಡ ನೋಡ, ವಿಚಾರ ಮಾಡ್ಕೋ.
ಏ ನಾ ಎಲ್ಲ ಹಂಗ ಮಾಡಂಗಿಲ್ಲ ದೋಸ್ತ, ಬಾತಾನ ಇಲ್ಲೇ ಇರ್ತೀನಿ. ನಾ ವಿಚಾರ ಮಾಡೀನಿ.
ನೀ ಅನ್ನಕತ್ತಿರ್ಬೇಕು ಬಹಳ ತಪ್ಪದ ನಾ ಕುಣಂಗಿಲ್ಲ ಅಂತ ಹೇಳಕತ್ತಿರ್ಬೇಕ.
ಹಾ,
ಇದ್ರಾಗ ನೋಡ್ಕೊಂದಿನಿ ನಿನ್ನಂತವ್ರು ಬಹಳ ನೋಡ್ಕೊಂತೀನಿ ನಾನು.
ನನ್ನಂತಕ್ಕಿ ನೋಡಿ ದೋಸ್ತ, ಆದ್ರೂ ನೀ ನನ್ನ ನೋಡಿಲ್ಲ.
ನಿನ್ನ ನೋಡಾಕತ್ತೀನ ಈಗ, ನಿನ್ನ ನೋಡಾಕತ್ತೀನಿ ಅಂತ ಬಾಳ ಆಗ್ಯಾವ.
this is ಓ ಕೇಳಿಲ್ಲ, ಬಂದಿರೋದು ಬದಾಮಿ ಐಶ್ವರ್ಯ ಯಾರು ಅಲ್ಲ. ನೀ ಯಾರನ್ನ ನೋಡಿರ್ಬೇಕು, ನನ್ನ ಮಾತ್ರ ನೋಡಿಲ್ಲ. ಇವತ್ತು ನೋಡಕಂತೆ.
ಲಾಸ್ಟ್ ಲಾಸ್ಟ್ ಟೈಮ್ ಹಂಗ ಹೇಳಿದ ಸೌಂದರ್ಯ,
ಈಗೇನ ಯಾರ ಆಕೆ ಸುಮ್ಮ ಹೋಗಿರ್ಬೇಕು.
ಲಾಸ್ಟ್ ಲಾಸ್ಟ್ ಟೈಮ್ ಹಂಗ ಹೇಳಿದ ಸೌಂದರ್ಯ ಪಾಲಿಸ್ ಮಾಡಿ ಕಳ್ಸಿನಿ ಪಾಲಿಸ್, ಗೊತ್ತೈತಿಲ್ಲ.
ಕೇಳ ಕೇಳ ಆ ಅಪ್ಪೆ
ಈಗ ನಿನಗೇನ್ ಮಾಡ್ಲಿ ಹೇಳ, ನಿನಗೇನ್ ಮಾಡ್ಲಿ ಹೇಳ ಜಲ್ದಿ.
ತಡಿ ತಡಿ, ಯಾಕೆ ಅವಸರ ಮಾಡ್ತಿ? ಸಮಾಧಾನ. ಆಕಿ ಸೌಂದರ್ಯ, ನಾ ಐಶ್ವರ್ಯ.
ಹಾ ಹಾ,
ಆಕೆ ಸುಮ್ಮ ಹೋಗಿರ್ಬೇಕು, ನಾ ಸುಮ್ಮ ಹೋಗಕಲ್ಲ ದೋಸ್ತ.
ಸೌಂದರ್ಯ ಐಶ್ವರ್ಯ ಎರಡು ಒಂದೇ ಐತಲ್ಲ, ಬ್ಯಾರೆ ಏನಾರ ಐತನ
ಒಂದ್ ಕೈ ನೋಡ ಹೋಗ್ತೇನೆ. ಯಾಕ ಆಕೆ ಬೇರೆ ಐತಿ, ನಂದು ಬೇರೆ ಐತಿ. ವಯಸ್ಸು ವಯಸ್ಸು.
ನಿಮ್ಮದ? ಏನ್ ಹೇಳಣ, ಸೌಂದರ್ಯ ಆದ್ರೂ ಅಷ್ಟೇ, ಐಶ್ವರ್ಯ ಆದ್ರೂ ಅಷ್ಟೇ, ಇರುವುದೇನ
ಹಾ ಹಾ ಬೇಡ, ಇಬ್ರದ್ದು ಬೇರೆ ಬೇರೆ ಐತೆ ನಮ್ದು ಮನಸ್ಸು.
ಇರ್ಲಿ.
ಇಬ್ರಿಗೂ ಒಂದ ಹೋಲಿಸ್ಬೇಡ. ಇರ್ಲ ಬಿಡಿ. ಈಗ ನನ್ನ ಹೆಸರು ಹೇಳ್ಬೇಕಲ್ಲ. ರಂಗು ರಂಗಿನ ಹಳ್ಳಿ ರಂಗು ನಾನೇ, ರಂಗು ರಂಗಿನ ಹಳ್ಳಿ ರಂಗಿನಾನೆ, ನಿನ್ನ ಮಾತಿನ ಅಕ್ಷರ ನಾನು ಕಣ, ನಿನ್ನ ಹೆಜ್ಜೆಯ ಗುರುತು ನಾನು ಕಣ, ನಿನ್ನ ಎದೆಯ ಡಮ ಡಮ ನಾನು ಕಣ. ಮಾಮ, ನನ್ನ ಹೆಸರು ರಂಗು ಅಂತ.
ಹಾ,
ಆದ್ರ ನನ್ನಿಂದ ಮದ್ವಿನ ಆಗಿಲ್ಲ, ಇನ್ನ ಯಾರು ಸಿಕ್ಕೇ ಇಲ್ಲ ನನಗ.
ನೀ ಹುಡುಕ್ಲಾರ್ದ ಬಂದಿನಿ ನನ್ನ ಅರಗಿಣಿ.
ಹೆಂಗ ಆಟ ದೋಸ್ತ? ಇನ್ನು ಮತ್ತೆ ತಡ ಮಾಡ್ತಿ? ತಡ ಮಾಡೋದಾಡ. ಮೊದಲ ಟೈಮ್ 1:30 ಆಗೈತಿ.
ಎಬಸ್ ಎಬಸ್
ಎಬ್ಸುನ
ಎಬಸ್ ಎಬಸ್.
ಅಲ್ಲ ನಿಂದ
ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಗುರುಗುಂಬಿದ ಗಂಬನಂಗಾರ ಮುಟ್ಟತನ ನಾನಿನ್ನ ಬಿಡಲಿಲ್ಲ. ಹೊರಗೆ ತಿರುಗಲಿ.
ಮಾಮ, ನಾ ಏನ ಮನೆಗೆ ಹೋಗ ಬರ್ಲೆ? ಮಾಮ, ಹೆಂಗಿದ್ರು ಮನೆಗೆ ಹೊಂಟೇನಿ. ಹೋಗಕ್ಕಿಂತ ಮುಂಚೆ ಒಂದು ಮಾತು ಹೇಳೋಕಿನಿ.
ಹೇಳೋಗ.
ಹೇಳ ಹೇಳ್ಬಿಡ್ಲಿ ಅಪ್ಪಿ. ಬಾ, ನೀರ ಹಾಡಬ. ಇಲ್ಲ ಬಾ, ನಿನ್ನ ತಿಂಡಿ ಮಾತು ಬಾ, ಹಾಡಬ. ಸೋಮವಾರ ನಾ ಹೊಯ್ಕೋತೀನಿ, ಯಾಕೋಸ್ಕರ ಮಾಡ್ತಿ? ಹೋನಲ್ಲ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವ ಏನಿಲ್ಲ ಏನಿಲ್ಲ. ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ. ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವ ಏನಿಲ್ಲ ಏನೇನಿಲ್ಲ.
This is moms.
ಹೇಳ.
You know ಕರಿಮನಿ ಮಾಲೀಕ? You know this is Karimani ಮಾಲೀಕ?
ನನಗ ಗೊತ್ತು.
ಕರೆಕ್ಟ್. ರಾಹುಲ್ ರಾಹುಲ್ ಕರಿಮನಿ ಮಾಲೀಕ ರಾಹುಲ್, ರಾಹುಲ್ ರಾಹುಲ್ ಕರಿಮನಿ ಮಾಲೀಕ Rahul. Ma'am, this is his stomach super.
ಹಾ.
So beautiful, so elegant, just looking like the one. ಹೋಲೆ ಮಾಲಕ ರೊಚ್ಚಿಗೆದ್ದನ ಹೋಗ್ತೀನಪ್ಪ.
ಏ ನಿನಗೂ ಭಾರಿ ಅದು ಸೇಬು ಹಣ್ಣ.
ಆ.
ಕಡ್ಕೊಂಡ್ ತಿಂದ್ರ ಕಟಕ್ ಕಟಕ್ ಅಂತಾವ.
ಏನ್ ಕಟಕ್ ಕಟಕ್ ಅಂದ ನಿನಗ?
ಸೇಬು ಹಣ್ಣ.
ಹೌದೇನು? ಈಗ ಹೋಗ್ತೀನಿ, ಮತ್ತೆ ನೆಕ್ಸ್ಟ್ ಬರ್ತೀನಿ.
ಬಾ.
ಎಷ್ಟ್ ಅವಸರ ಮಾಡ್ತಾವ ಇವ್ರು ಹೆಣ ಎತ್ಲಿ ಇವ್ರು.
ಎತ್ತ ಬೇಡ, ಒಳಗಿಂದ ಎತ್ತ ಬೇಡ.